ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕೆಂಪು ದಂಟಿನ Soppina Palya ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ, ಉಪ್ಪು. ಇದು ಉಪ್ಪು ಸೊಪ್ಪಿನ ಪಲ್ಯಗೆ ಸ್ವಲ್ಪನೇ ಹಿಡಿಯುತ್ತೆ, ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪನೇ ಹಾಕಬೇಕು. ಕರಿಬೇವು, ನೆನೆಸಿರುವಂಥ ಹೆಸರುಬೇಳೆ, ಇದು 1-2 ಸ್ಪೂನಷ್ಟಾದರೆ ಸಾಕು ಹೆಸರುಬೇಳೆ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದು, ಸೊ ಒಂದು ಅರ್ಧ ಅರ್ಧ ಚಮಚ ಅಷ್ಟೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದೆ. ನೀರು ಸ್ವಲ್ಪ ಚಿಮ್ಕಿಸ್ಕೊಳಕ್ಕಷ್ಟೇ ನೀರಿದು, ಜಾಸ್ತಿ ನೀರು ಹಾಕಂಗಿಲ್ಲ ಸೊಪ್ಪಿನ ಪಲ್ಯಗೆ. ಒಂದು ದೊಡ್ಡದು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ಇದು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ದೊಡ್ಡದು ಒಂದು ಈರುಳ್ಳಿ, ಒಂದು ಕಟ್ಟು ಸೊಪ್ಪು, ಕೆಂಪು ದಂಟಿನ ಸೊಪ್ಪು ಅಂತಿರಲ್ಲ ಅದು, ಇದು ಒಂದು ಕಟ್ಟು. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ. ಇದಕ್ಕೊಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇದಾದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಇದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಕೆಂಪಗಾಗಬೇಕಿದು. ಒಂದು ದೊಡ್ಡ ಗಡ್ಡೆ ಹಾಕಿದ್ನಲ್ಲ ದೊಡ್ಡದು, ಅದು ಸ್ವಲ್ಪ ಕೆಂಪಾದರೆ ಸ್ವಲ್ಪನೇ ಸಾಕು, ತುಂಬ ಏನು ಬೇಡ. ಇಷ್ಟು ಕೆಂಪಾಗಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಒಂದು ದಪ್ಪ ಈರುಳ್ಳಿ ಹಚ್ಕೊಂಡಿದ್ದೆ, ಅದು ಅಷ್ಟನ್ನು ಹಾಕ್ತಾಯಿದ್ದೀನಿ ನಾನು, ಒಂದು ದಪ್ಪ ಈರುಳ್ಳಿನ. ಇದ್ರ ಜೊತೆಗೆ ಕರ್ಬೇವನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಆಗೋವರೆಗೂ ಅಷ್ಟೇ, ಅಂದರೆ 3-4 ಸರಿ ಅಷ್ಟೇ ಈ ಥರ ಕೈ ಆಡಿಸ್ಬಿಟ್ರೆ ಸಾಕು. ಇದು ಉಪ್ಪು ಹಾಕಿದರೆ ಸ್ವಲ್ಪ ಜಲ್ದಿನೇ ಕೆಂಪು ಬರುತ್ತೆ ಈರುಳ್ಳಿ. ಉಪ್ಪು ಹಾಕ್ತಾಯಿದ್ದೀನಿ ನನಗೆ ಇದಕ್ಕೀಗ. ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ, ಅರ್ಧ ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ ಉಪ್ಪು ಮತ್ತು ಗರಂ ಮಸಾಲ ಪುಡಿ ಎರಡು. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಸ್ವಲ್ಪ ಜಲ್ದಿನೇ ಕೆಂಪಗಾಗುತ್ತೆ, ಅದಕ್ಕಂತ ಉಪ್ಪು ಹಾಕಿದ್ದೀನಿ.
ಆಮೇಲೆ ಹೆಸರುಬೇಳೆ, ಇದು ನೆನೆಸಿಟ್ಕೊಂಡಿರೋಂಥದ್ದು ಒಂದು 3 ಸ್ಪೂನ್ ಇರ್ಬೋದು ಇದು, ಅಷ್ಟು ಹಾಕಿದ್ದೀನಿ ನಾನು. ಇದಕ್ಕೆ Soppina Palya ಗೆ ಸ್ವಲ್ಪ ಹೆಸರುಬೇಳೆ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೇನೆ 3-3 ಸ್ಪೂನು, ಜಾಸ್ತಿ ಏನು ಬೇಡ. ಬಿಟ್ಟರು ನಡೆಯುತ್ತೆ, ತಿನ್ನೋರಿಗೆ ಇಷ್ಟ ಇಲ್ಲ ಅಂತಂದರೆ ಬಿಡ್ಲಬೋದು ಇದನ್ನು, ನಿಮ್ಮ ಅನುಕೂಲ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಎರಡೂ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಅಷ್ಟೇ ಅರ್ಧ ಅರ್ಧ ಸ್ಪೂನಷ್ಟು. ಇದು ಹೆಸರುಬೇಳೆ ಚೆನ್ನಾಗೇನು ಬೇಯಬೇಕು ಮಾಡಬೇಕು ಅನ್ನೋಂಥಂಗಿಲ್ಲ. ನಾವು ಕೋಸಂಬರಿಗೆ ಯಾವ ಥರ ನಾವು ನೆನೆಸ್ಕೊಂಡು ಮಾಡ್ತೀವಲ್ಲ, ಸ್ವಲ್ಪ ಇದರಲ್ಲಿ ಹಾಕಿದ ಮೇಲೆ ಸ್ವಲ್ಪ ಮೆತ್ತಗಾಗುತ್ತೆ ಅಷ್ಟೇ, ತುಂಬ ಮೆತ್ತಗಾಗೋದೇನು ಬೇಕಾಗಿಲ್ಲ ನಮಗೆ. ಈಗ ನಾನು ಸೊಪ್ಪು ಹಾಕ್ಕೊತೀನಿ ಇದಕ್ಕೆ. ಸೊಪ್ಪು ಹಾಕ್ಕೊತೀನಿ. ಇದು ಒಂದೇ ಒಂದು ಕಟ್ಟಿದೆ ಸೊಪ್ಪಿದು, ಸ್ವಲ್ಪನೇ ಆಗುತ್ತೆ ಇದು ಪಲ್ಯ. ಸೊಪ್ಪು ತಾಳಿಸಿದ ಮೇಲೆ ಎಲ್ಲ ಒಳಗೋಗ್ಬಿಡುತ್ತೆ ಅದು. ಇದು ಸೊಪ್ಪು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನಾನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಗ ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು, ಚೆನ್ನಾಗಿ ಬರುತ್ತೆ ಆವಾಗ ಅದು ಸೊಪ್ಪು. ಹಿಡಿದಿದ್ರೆ ಇದ್ದರೆ ಚೆನ್ನಾಗಿ ಅನ್ಸಲ್ಲ ಅದು. ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು ಅದನ್ನ ಸೊಪ್ಪನ್ನ. ಇದಕ್ಕೆ ಒಂದು ಎರಡೇ ಎರಡು ಕಾಳಷ್ಟು ನೀರು ಜಾಸ್ತಿ ಹಾಕೋಂಗಿಲ್ಲ. ಹಿಂಗೆ ಕೈಯಲ್ಲಿ ಹಿಂಗೆ ಒಂದು ಸ್ವಲ್ಪ ಸಿಂಕಿಸ್ಬಿಟ್ರಿ ಅಷ್ಟೇ ಸಾಕು, ಜಾಸ್ತಿ ಬೇಡ ನೀರು. ಇದು ಸೊಪ್ಪು ಜಲ್ದಿನೇ ಮೆತ್ತಗಾಗುತ್ತೆ. ಅದಕ್ಕೆ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ ಇದನ್ನು, ಆವ್ರಿಯಲ್ಲೇ ಬೇಯಲಿ ಅವಾಗ ಅದು. 5 ನಿಮಿಷ ಆಗಿದೆ. ಇದು ಹೇಗಿದೆ ಅಂತ ನೋಡ್ತೀನಿ. ಈಗ ಸ್ವಲ್ಪ ಮುಚ್ಚಳ ತೆಗಿತಾ ಇದ್ದೀನಿ. ಇದರಲ್ಲಿ ಏನಾದ್ರು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಯಿತು ಅಂತಂದರೆ ಒಂದೆರಡು ಕಾಳು ನಾನು ಚಿಂಕಿಸ್ಕೊಂಡಲ್ಲ ಆ ಥರ ಮತ್ತೆ ಹಾಕ್ಕೋಬೋದು ನೀವು, ನೀರು ಬೇಕು ಅಂತ ಅನ್ನೋದಾದರೆ. ಇಲ್ಲ ಅಂದರೆ ಇಲ್ಲ, ಇಷ್ಟಕ್ಕೆ ಬಿಡ್ಬೋದು ನೀವು. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಹಾಕ್ಕೊತೀನಿ. ಹಸಿ ಕೊಬ್ಬರಿ ರುಬ್ಬಿರೋ ಪೌಡ್ರ್ ಮಾಡ್ಕೊಂಡಿರೋಂಥ ಕೊಬ್ಬರಿ ಇದು, ಹಸಿನ ಮಿಕ್ಸರಲ್ಲಿ. ಒಂದು 8 ಪೀಸ್ ಆಗ್ಬೋದು ಅಷ್ಟೇ, ಸಣ್ಣದು ಅದು ಕೊಬ್ಬರಿ ಅಷ್ಟೇ. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಕೊಬ್ಬರಿ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ ಇದು. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ತುಂಬ ನೀರು ಹಾಕ್ಬಿಟ್ರೆ ಚೆನ್ನಾಗಿ ಅನಿಸಲ್ಲ, ನೀರು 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 ಪಲ್ಯ ಆಗ್ಬಿಡುತ್ತೆ ಆಮೇಲೆ ಅದು. ಈ ಥರ ಉದುರು ಉದುರಾಗಿದ್ದರೆ ಪಲ್ಯ ಚೆನ್ನಾಗಿ ಬರುತ್ತೆ. ಈ ಥರ ಉದುರು ಉದುರಾಗಿರಬೇಕು. ಇದು ರೊಟ್ಟಿ ಜೊತೆಗೆ ಮುದ್ದೆ ಜೊತೆಗೆ ತಿನ್ನೋರು ತಿಂತಾರೆ. ಎಲ್ಲ ಸೊಪ್ಪುಗಳನ್ನು ಈ ಥರ ತಾಳಿಸ್ಕೋಬೋದು. ದಂಟಿನ ಸೊಪ್ಪು, ಕಿರುಸಾಲೆ ಸೊಪ್ಪು, ಪಾಲಕು, ಮೆಂತ್ಯ ಸೊಪ್ಪು ಅವನ್ನೆಲ್ಲದನ್ನು ಈ ಥರ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ನಿಮಗೆ ಯಾವ್ಯಾವ ಸೊಪ್ಪು ಇಷ್ಟ ಆಗುತ್ತೋ ಅದನ್ನೆಲ್ಲ ಥರದಲ್ಲೂ ಈ ಥರ ಮಾಡ್ಕೋಬೋದು ನೀವು.
ಕೈ ಆಡಿಸ್ತೀವಲ್ಲ, ಸ್ವಲ್ಪ ಕೊಬ್ಬರಿ ಹಾಕಿರೋದ್ರಿಂದ ಅದೆಲ್ಲದಕ್ಕೂ ಖಾರ ಉಪ್ಪು ಎಲ್ಲ ಅದನ್ನು ಹಿಡ್ಕೋಬೇಕಲ್ಲ, ಕೊಬ್ಬರಿನೂ ಇದಕ್ಕೆ ಸೊಪ್ಪಿಗೆಲ್ಲ ಹತ್ಕೋಬೇಕು. ಅದಕ್ಕೆ ಒಂದು 5 ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನಾನು ಈ ಥರ. ಒಂದು 5 ನಿಮಿಷ ಹಾಕ್ಬಿಟ್ರೆ ಸಾಕು. ಅದನ್ನು 5 ನಿಮಿಷ ಆಗಿದೆ, ಇದನ್ನು ತೆಗೆದುಬಿಡ್ತೀನಿ ನಾನೀಗ. ತೆಗೆದ್ಬಿಟ್ಟು ಇಷ್ಟಾದರೆ ಸಾಕು, ತೊಳಕ್ಕೆ ನೀರು ಇರಬಾರ್ದಾಗ. ಈ ಥರ ನೀರಿನ ಅಂಶ ಎಲ್ಲ ಹೋಗಿದೆ ಅಂತಂದರೆ ಸಾಕು, ಚೆನ್ನಾಗಿ ಬೆಂದಿದೆ ಅಂತ ಇದು ಸೊಪ್ಪು. ನಾವು ಸೊಪ್ಪು ತೊಳೆದಾಗೂ ಅದರಲ್ಲಿ ಸೊಪ್ಪಲ್ಲಿ ಸ್ವಲ್ಪ ನೀರಿರುತ್ತೆ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಚಿಮ್ಕಿಸ್ಕೋಬೇಕು ಅಂತ ಹೇಳಿದ್ದು ನಾನು. ಇಲ್ಲಾಂದರೆ ನಾವು ನೀರು ಜಾಸ್ತಿ ಹಾಕ್ಬಿಟ್ಟು ಸೊಪ್ಪಲ್ಲೂ ನೀರು ಜಾಸ್ತಿ ಇರೋದಾಗ್ಬಿಟ್ರೆ ಇನ್ನು ತುಂಬ ಮೆತ್ತಗಾಗ್ಬಿಡುತ್ತೆ. ಇಷ್ಟಿದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ನಾನು ಇಷ್ಟೇ. ರೊಟ್ಟಿ ಮತ್ತು Soppina Palya ರೆಡಿಯಾಗಿದೆ. ಬಿಸಿದು ತಿನ್ನೋಕ್ಕೆ ಸೂಪರಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.